ಸಾಧನೆ ಗೈದ ಸಾಧಕರಿಗೆ ಕನ್ನಡ ರಾಜ್ಯೋತ್ಸವದ ಪ್ರಶಸ್ತಿ ನೀಡಿ ಗೌರವಿಸಿದ ಶಾಸಕ ವಿಜಯಾನಂದ ಕಾಶಪ್ಪನವರ್. ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ರಾಜ್ಯಾದ್ಯಂತ ಎಲ್ಲಾ ಕಡೆ ಬಲು ಜೋರಾಗಿತ್ತು. ಅದರಂತೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಇಳಕಲ್ ನಗರದಲ್ಲಿ ಕನ್ನಡ ರಾಜ್ಯೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಈ ಸಮಾರಂಭ ಕಾರ್ಯಕ್ರಮದಲ್ಲಿ ತಾಲೂಕಾ ಆಡಳಿತ ವತಿಯಿಂದ ಕೊಡಮಾಡಲು ಪಡುವ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಶಾಸಕ ವಿಜಯಾನಂದ್ ಕಾಶಪ್ಪನವರ ಅವರು ಸಾಧಕರಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು. ಪತ್ರಿಕಾರಂಗದಲ್ಲಿ ಸೇವೆ ಮಾಡಿದ ಪತ್ರಕರ್ತ ವಿನೋದ್ ಬಾರಿಗಿಡದ, ಮುರ್ತುಜ್ ಬದಾಮಿ, ಖಾಜಾ ಸಾಬ್ ಸೋಲಾಪುರ್, ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಡಾಕ್ಟರ್ ಅನಿತಾ ಮಹಂತೇಶಕ್ಕಿ ಮತ್ತು ಸಾಮಾಜಿಕ ಸೇವೆಯಲ್ಲಿ ಸೇವೆ ಮಾಡಿದ ಮಲ್ಲು ಮಡಿವಾಳರ್, ರಿಯಾಜ್ ಮಕಾಂದರ್, ಶ್ರೀಮತಿ ಲಕ್ಷ್ಮೀಬಾಯಿ ಗಾಜಿ, ಕೆಎಸ್ಆರ್ಟಿಸಿಯಲ್ಲಿ ಸೇವೆ ಮಾಡಿದ ನಾಗರಾಜ್ ಬಾರಿಗಿಡದ, ವೃತ್ತಿ ರಂಗಭೂಮಿ ಕಲಾಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಶ್ರೀಮತಿ ಕಸ್ತೂರಿಬಾಯಿ ಮೇರವಾಡಿ, ಉರಗ ರಕ್ಷಕ ಕೃಷ್ಣ ಕಾಂಬ್ಳಿ ಅವರಿಗೆ ಮತ್ತು ಇನ್ನಿತರ ಹಲವಾರು ಸೇವೆಗಳಲ್ಲಿ ಸೇವೆ ಮಾಡಿದ ಸಾಧಕರಿಗೆ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರ ಮತ್ತು ತಾಲೂಕಾ ಆಡಳಿತ ಅಧಿಕಾರಿಗಳಿಂದ ಹಾಗೂ ಗಣ್ಯಮಾನ್ಯರಿಂದ ಇಳಕಲ್ ತಾಲೂಕಾ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಇದಕ್ಕೂ ಮೊದಲು ವೇದಿಕೆ ಕಾರ್ಯಕ್ರಮದಲ್ಲಿ ಕನ್ನಡದ ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಕನ್ನಡದ ಚಿತ್ರಗೀತೆಗಳಿಗೆ ನೃತ್ಯ ಮಾಡುವ ಮೂಲಕ ನೆರೆದಿದ್ದ ಜನರನ್ನು ರಂಜಿಸಿದರು. ಇದಾದ ನಂತರ ಶಾಸಕ ಕಾಶಪ್ಪನವರು ಮತ್ತು ಅಧಿಕಾರಿಗಳು ಸೇರಿ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ವಿಜಯಾನಂದ್ ಎಸ್ ಕಾಶಪ್ಪನವರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಗೌರವಿಸಿ ಸತ್ಕರಿಸಬೇಕು ಅಂತ ನಾನು ಮಾನ್ಯ ಶಾಸಕ ನಾನು ಕೋರ್ತಾ ಇದ್ದೇನೆ. ಅವರ ಜೊತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ತಮಗೆಲ್ಲ ಶುಭವಾಗಲಿ. ಅಭಿನಂದನೆಗಳು, ಅಭಿನಂದನೆಗಳು. ಕ್ಷೇತ್ರ ಶ್ರೀ ಮುರ್ತುಜಾ ಬಾದಾಮಿ ಇಳಕಲ್ ಪತ್ರಿಕಾ, ದಾವಲ್ ಸಾಹೇಬ್ ಹುಸೇನ್ ಸಾಹೇಬ್ ಜಮ್ಖಾನ್ ಇಳಕಲ್, ವೈದ್ಯಕೀಯ ಕ್ಷೇತ್ರದ ಜೊತೆಗೆ ಅನೇಕ ಉಚಿತವಾಗಿರ್ತಕ್ಕಂತಹ ಸೇವೆಯನ್ನ ನೀಡಿರ್ತಕ್ಕಂತಹ ಮತ್ತು ಅನೇಕ ಉಚಿತ ಕ್ಯಾಂಪ್ಗಳನ್ನು ಮಾಡಿರ್ತಕ್ಕಂತಹ ಇಳಕಲ್ಲಿನ ಮಹಾಂತೇಶ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಡಾಕ್ಟರ್ ಅನಿತಾ ಮಹಾಂತೇಶ್ ಅಕ್ಕಿ, ಶ್ರೀ CS Marol Kandagal ಶಿಕ್ಷಣ ಇಲಾಖೆ, ಶ್ರೀ ಶಾಂತಕುಮಾರ್ ಕುಟುಂಬರಿ. ಬನ್ನಿ. ಮುಂದಿನ ತಯಾರಿಯಲ್ಲಿ ಶ್ರೀ ನಿಂಗಪ್ಪ ಜಾವೂರ್, ಶ್ರೀಮತಿ ಶಾಂತವ್ವ ಷಣ್ಮುಖಪ್ಪ ಚವ್ಹಾಣ್, ಶ್ರೀ ಬಾವು.
ಇದಾದ ನಂತರ ಮುಂದಿನ ತಯಾರಿಯಲ್ಲಿ ನಿಂಗಪ್ಪ ಬಾವೂರ್ ಲಂಬಾಣಿ ನೃತ್ಯ, ಮಲ್ಲಿಕಾರ್ಜುನ ವೀರಬಸಪ್ಪ ಸುಳಿಬಾವಿ.